ಓಂ ಶಾಂತಿ. ಮುರಳಿಯ ದಿನಾಂಕ 14-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ವಿದ್ಯೆಯನ್ನು ಎಂದಿಗೂ ತಪ್ಪಿಸಬಾರದು, ಅಂದರೆ ಮುರಳಿ ಮಿಸ್ ಮಾಡ್ಕೋಬಾರದು. ವಿದ್ಯೆಯಿಂದಲೇ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಆದ್ದರಿಂದ ತಂದೆಯ ಮೂಲಕ ಯಾವ ಜ್ಞಾನ ಸಿಗುತ್ತದೆಯೋ ಅದನ್ನು ಗ್ರಹಿಸಬೇಕು. ಪ್ರಶ್ನೆ: ಯೋಗ್ಯ ಬ್ರಾಹ್ಮಣರೆಂದು ಯಾರಿಗೆ ಹೇಳುತ್ತಾರೆ? ಅವರ ಲಕ್ಷಣಗಳನ್ನು ತಿಳಿಸಿ. ಉತ್ತರ: ಫಸ್ಟ್ ಪಾಯಿಂಟ್, ಯಾರ ಮುಖದಲ್ಲಿ ತಂದೆಯ ಗೀತಾಜ್ಞಾನವು ಕಂಠಪಾಠವಾಗಿರುತ್ತದೆಯೋ ಅವರೇ ಯೋಗ್ಯ ಬ್ರಾಹ್ಮಣರು. ಸೆಕೆಂಡ್ ಪಾಯಿಂಟ್, ಅವರು ಅನೇಕರನ್ನ ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಥರ್ಡ್ ಪಾಯಿಂಟ್, ಅನೇಕರಿಗೆ ಜ್ಞಾನದ ದಾನ ಪುಣ್ಯ ಮಾಡುತ್ತಾರೆ. ಫೋರ್ತ್ ಪಾಯಿಂಟ್, ಎಂದೂ ಪರಸ್ಪರ ಒಬ್ಬರು ಇನ್ನೊಬ್ಬರ ಮತಭೇದದಲ್ಲಿ ಬರುವುದಿಲ್ಲ. ಫಿಫ್ತ್ ಪಾಯಿಂಟ್, ಯಾವುದೇ ದೇಹಧಾರಿಗಳೊಂದಿಗೆ ಬುದ್ಧಿಯನ್ನು ಸಿಕ್ಕಿ ಹಾಕಿಸಿಕೊಂಡಿರುವುದಿಲ್ಲ. ಸಿಕ್ಸ್ತ್ ಪಾಯಿಂಟ್, ಬ್ರಾಹ್ಮಣ ಅರ್ಥಾತ್ ಅವರಲ್ಲಿ ಯಾವುದೇ ಭೂತವಿರುವುದಿಲ್ಲ. ದೇಹದ ಅಹಂಕಾರವನ್ನು ಬಿಟ್ಟು ಆತ್ಮಾಭಿಮಾನಿಯಾಗಿರುವ ಪುರುಷಾರ್ಥ ಮಾಡುತ್ತಾರೆ. ಓಂ ಶಾಂತಿ. ತಂದೆಯು ತಮ್ಮ ಮತ್ತು ಸೃಷ್ಟಿಚಕ್ರದ ಪರಿಚಯವನ್ನಂತೂ ಕೊಟ್ಟಿದ್ದಾರೆ. ಇದಂತೂ ಮಕ್ಕಳ ಬುದ್ಧಿಯಲ್ಲಿ ಕುಳಿತು ಬಿಟ್ಟಿದೆ. ಸೃಷ್ಟಿಚಕ್ರವು ಚಾಚೂ ತಪ್ಪದೆ ಪುನರಾವರ್ತನೆಯಾಗುತ್ತದೆ. ಹೇಗೆ ನಾಟಕವನ್ನು ರಚಿಸುತ್ತಾರೆ, ಯಾವ ಮಾದರಿಯ ನಾಟಕವನ್ನು ರಚಿಸುತ್ತಾರೆಯೋ ಅದೇ ಪುನರಾವರ್ತನೆಯಾಗುತ್ತದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಈ ಚಕ್ರವು ತಿರುಗುತ್ತಿರಬೇಕು. ನಿಮ್ಮ ಹೆಸರೇ ಆಗಿದೆ ಸ್ವದರ್ಶನ ಚಕ್ರಧಾರಿ. ಆದ್ದರಿಂದ ಬುದ್ಧಿಯಲ್ಲಿ ಚಕ್ರವು ಸುತ್ತುತ್ತಿರಬೇಕು. ತಂದೆಯ ಮೂಲಕ ಯಾವ ಜ್ಞಾನ ಸಿಗುತ್ತದೆಯೋ ಅದನ್ನು ಗ್ರಹಿಸಬೇಕು. ಈ ರೀತಿ ಗ್ರಹಣ ಮಾಡಬೇಕು. ಅಂತ್ಯದಲ್ಲಿ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ನೆನಪೇ ಇರಬೇಕು. ಮಕ್ಕಳು ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ಇದು ವಿದ್ಯೆಯಾಗಿದೆ, ಶಿಕ್ಷಣವಾಗಿದೆ. ಈ ಶಿಕ್ಷಣವನ್ನು ನೀವು ಬ್ರಾಹ್ಮಣರ ವಿನಃ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ವರ್ಣಗಳ ಅಂತರವಂತೂ ಇದೆಯಲ್ಲವೇ? ನಾವೆಲ್ಲರೂ ಸೇರಿ ಒಂದಾಗಬೇಕು. ಮನುಷ್ಯರು ತಿಳಿಯುತ್ತಾರೆ, ಈಗ ಇಡೀ ಪ್ರಪಂಚವಂತೂ ಒಂದಾಗಲು ಸಾಧ್ಯವಿಲ್ಲ. ಇಲ್ಲಿ ಇಡೀ ವಿಶ್ವದಲ್ಲಿ ಒಂದು ರಾಜ್ಯ, ಒಂದು ಧರ್ಮ, ಒಂದು ಭಾಷೆ ಇರಬೇಕು. ಆದರೆ ಅದು ಸತ್ಯಯುಗದಲ್ಲಿತ್ತು. ಇಡೀ ವಿಶ್ವವೇ ಒಂದು ರಾಜಧಾನಿಯಾಗಿತ್ತು. ಅದರ ಮಾಲೀಕರು ಈ ಲಕ್ಷ್ಮೀನಾರಾಯಣರಾಗಿದ್ದರು. ಅಂದಾಗ ನೀವು ಇದನ್ನು ತಿಳಿಸಬೇಕು. ವಿಶ್ವದಲ್ಲಿ ಶಾಂತಿಯ ರಾಜ್ಯ ಇದಾಗಿದೆ. ಇದು ಕೇವಲ ಭಾರತದ ಮಾತೇ ಆಗಿದೆ. ಯಾವಾಗ ಇದರ ರಾಜ್ಯವಿತ್ತು, ಅಂದರೆ ದೇವತೆಗಳ ರಾಜ್ಯವಿತ್ತು, ಆಗ ಇಡೀ ವಿಶ್ವದಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ.
ಇದನ್ನ ನಿಮ್ಮ ವಿನಃ ಮತ್ಯಾರೂ ತಿಳಿದುಕೊಂಡಿಲ್ಲ. ಎಲ್ಲರೂ ಭಕ್ತರಾಗಿದ್ದಾರೆ. ಇದರ ವ್ಯತ್ಯಾಸವನ್ನ ನೀವು ನೋಡುತ್ತಿದ್ದೀರಿ. ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆಯಾಗಿದೆ. ಭಕ್ತಿ ಮಾಡದೇ ಇದ್ದರೆ ಯಾವುದೇ ಭೂತ ಪ್ರೇತಗಳು ತಿಂದು ಬಿಡುತ್ತದೆ ಎಂದಲ್ಲ, ಅದು ಸಾಧ್ಯವೇ ಇಲ್ಲ. ತಾವಂತೂ ತಂದೆಯ ಮಕ್ಕಳಾಗಿದ್ದೀರಿ. ನಿಮ್ಮಲ್ಲಿ ಯಾವ ಭೂತಗಳಿವೆಯೋ ಅವೆಲ್ಲವೂ ಹೊರಟು ಹೋಗಬೇಕು. ಮೊದಲ ನಂಬರ್ನ ಭೂತವು ದೇಹದ ಅಹಂಕಾರವಾಗಿದೆ. ಇದನ್ನ ತೆಗೆಯುವುದಕ್ಕಾಗಿ ತಂದೆಯು ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಿರುತ್ತಾರೆ. ತಂದೆಯನ್ನ ನೆನಪು ಮಾಡುವುದರಿಂದ ಯಾವುದೇ ಭೂತವು ಸನ್ಮುಖದಲ್ಲಿ ಬರುವುದಿಲ್ಲ. 21 ಜನ್ಮಗಳಿಗಾಗಿ ಯಾವುದೇ ಭೂತವೂ ಬರುವುದಿಲ್ಲ. ಈ ಪಂಚಭೂತಗಳು ರಾವಣನ ಸಂಪ್ರದಾಯವಾಗಿದೆ. ರಾವಣ ರಾಜ್ಯವೆಂದೇ ಹೇಳುತ್ತಾರೆ. ರಾಮರಾಜ್ಯವೇ ಬೇರೆ, ರಾವಣನ ರಾಜ್ಯವೇ ಬೇರೆಯಾಗಿದೆ. ರಾವಣನ ರಾಜ್ಯದಲ್ಲಿ ಭ್ರಷ್ಟಾಚಾರಿಗಳು, ರಾಮರಾಜ್ಯದಲ್ಲಿ ಶ್ರೇಷ್ಠಾಚಾರಿಗಳು ಇರುತ್ತಾರೆ. ಇದರ ವ್ಯತ್ಯಾಸವೂ ಸಹ ನೀವು ಮಕ್ಕಳ ಹೊರತು ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿಯೂ ಯಾರು ಬುದ್ಧಿವಂತ ಮಕ್ಕಳಿದ್ದಾರೆಯೋ ಅವರೇ ಇದನ್ನು ಚೆನ್ನಾಗಿ ಅರಿತುಕೊಳ್ಳುತ್ತಾರೆ. ಏಕೆಂದರೆ ಮಾಯಾ ಬೆಕ್ಕು ಕಡಿಮೆ ಏನಿಲ್ಲ. ಕೆಲವರು ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ, ಸೇವಾ ಕೇಂದ್ರಕ್ಕೂ ಬರುವುದಿಲ್ಲ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಕಣ್ಣುಗಳು ಮೋಸ ಮಾಡುತ್ತದೆ. ಯಾವುದೇ ಒಳ್ಳೆಯ ಪದಾರ್ಥವನ್ನು ನೋಡಿದರೆ ತಿಂದು ಬಿಡುತ್ತಾರೆ. ಆದ್ದರಿಂದ ತಂದೆ ಈಗ ತಿಳಿಸುತ್ತಾರೆ, ಮಕ್ಕಳೇ, ನೀವು ಮಕ್ಕಳ ಗುರಿ ಧ್ಯೇಯವು ಇದಾಗಿದೆ, ಅಂದರೆ ಲಕ್ಷ್ಮೀನಾರಾಯಣರಾಗುವುದಾಗಿದೆ. ನೀವು ಈ ರೀತಿ ಆಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರಲ್ಲಿಯೂ ದೈವಿ ಗುಣಗಳಿರುತ್ತದೆ. ಅಲ್ಲಿ ಆಸುರಿ ಗುಣಗಳೇ ಇರುವುದಿಲ್ಲ, ಅಸುರರೇ ಇರುವುದಿಲ್ಲ. ಈ ಮಾತುಗಳನ್ನು ನೀವು ಬ್ರಹ್ಮಕುಮಾರ ಕುಮಾರಿಯರ ಹೊರತು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ನಿಮಗೆ ಶುದ್ಧ ಅಹಂಕಾರವಿದೆ, ನೀವು ಆಸ್ತಿಕರಾಗುತ್ತಿದ್ದೀರಿ. ಏಕೆಂದರೆ ಮಧುರಾತಿ ಮಧುರ ಆತ್ಮಿಕ ತಂದೆಗೆ ಮಕ್ಕಳಾಗಿದ್ದೀರಿ. ಇದು ಸಹ ಗೊತ್ತಿದೆ, ಯಾವುದೇ ದೇಹಧಾರಿಗಳೆಂದೂ ರಾಜಯೋಗವನ್ನ ಅಥವಾ ಜ್ಞಾನವನ್ನ ಮತ್ತು ನೆನಪಿನ ಯಾತ್ರೆಯನ್ನ ಕಲಿಸಲು ಸಾಧ್ಯವಿಲ್ಲ. ಒಬ್ಬ ತಂದೆಯೇ ಕಲಿಸುತ್ತಾರೆ. ನೀವು ಕಲಿತು ಮತ್ತೆ ಅನ್ಯರಿಗೆ ಕಲಿಸುತ್ತೀರಿ. ನಿಮ್ಮನ್ನ ಕೇಳುತ್ತಾರೆ, ನಿಮಗೆ ಇದನ್ನ ಕಲಿಸಿದವರು ಯಾರು ಎಂದು, ನಿಮ್ಮ ಗುರು ಯಾರಾಗಿದ್ದಾರೆ ಎಂದು ಕೇಳುತ್ತಾರೆ. ಏಕೆಂದರೆ ಶಿಕ್ಷಕರು ಆಧ್ಯಾತ್ಮಿಕ ಮಾತುಗಳನ್ನು ತಿಳಿಸುವುದಿಲ್ಲ, ಇದನ್ನ ಗುರುಗಳೇ ಕಲಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ನಮಗೆ ಗುರುಗಳಿಲ್ಲ, ಆದರೆ ಸದ್ಗುರು ಇದ್ದಾರೆ. ಅವರನ್ನ ಪರಮಾತ್ಮನೆಂದು ಹೇಳಲಾಗುತ್ತದೆ. ನಾಟಕದ ಅನುಸಾರ ಸದ್ಗುರು ತಾವೇ ಬಂದು ಪರಿಚಯವನ್ನು ಕೊಡುತ್ತಾರೆ ಮತ್ತು ಏನೆಲ್ಲವನ್ನ ತಿಳಿಸುತ್ತಾರೆಯೋ ಅವೆಲ್ಲವೂ ಸತ್ಯವನ್ನೇ ತಿಳಿಸುತ್ತಾರೆ ಮತ್ತು ಸತ್ಯಖಂಡಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಒಬ್ಬರೇ ಸತ್ಯವಾಗಿದ್ದಾರೆ. ಆದ್ದರಿಂದ ಮತ್ಯಾವುದೇ ದೇಹಧಾರಿಗಳನ್ನು ನೆನಪು ಮಾಡುವುದು ಸುಳ್ಳಾಗಿದೆ.
ಇಲ್ಲಂತೂ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಹೇಗೆ ಎಲ್ಲ ಆತ್ಮಗಳು ಜ್ಯೋತಿರ್ಬಿಂದುವಾಗಿದ್ದಾರೆ, ಹಾಗೆಯೇ ತಂದೆಯೂ ಸಹ ಜ್ಯೋತಿರ್ಬಿಂದುವಾಗಿದ್ದಾರೆ. ಆದರೆ ಪ್ರತಿಯೊಂದು ಆತ್ಮದ ಸಂಸ್ಕಾರ, ಕರ್ಮ ಬೇರೆ ಬೇರೆಯಾಗಿದೆ. ಒಂದೇ ತರಹದ ಸಂಸ್ಕಾರವಿರಲು ಸಾಧ್ಯವಿಲ್ಲ. ಒಂದು ವೇಳೆ ಒಂದೇ ತರಹದ ಸಂಸ್ಕಾರವಿದ್ದರೆ ಎಲ್ಲರ ಮುಖಲಕ್ಷಣಗಳು ಒಂದೇ ರೀತಿ ಇರಬೇಕು. ಆದರೆ ಒಂದೇ ರೀತಿಯ ಮುಖಲಕ್ಷಣಗಳಿರಲು ಸಾಧ್ಯವಿಲ್ಲ. ಅವಶ್ಯವಾಗಿ ಸ್ವಲ್ಪ ವ್ಯತ್ಯಾಸವಂತೂ ಇದ್ದೇ ಇರುತ್ತದೆ. ಈ ನಾಟಕವಂತೂ ಒಂದೇ ಆಗಿದೆ, ಸೃಷ್ಟಿಯೂ ಒಂದೇ ಆಗಿದೆ, ಅನೇಕ ಇಲ್ಲ. ಆದರೆ ಮನುಷ್ಯರು ಮೇಲೆ ಮತ್ತೆ ಕೆಳಗೆ ಪ್ರಪಂಚವಿದೆ, ಮೇಲೆ ನಕ್ಷತ್ರದಲ್ಲಿಯೂ ಪ್ರಪಂಚವಿದೆ ಎಂದು ಸುಳ್ಳು ಹೇಳುತ್ತಿರುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಇದನ್ನ ಯಾರು ತಿಳಿಸಿದರು? ಆಗ ಶಾಸ್ತ್ರಗಳ ಹೆಸರನ್ನ ತೆಗೆದುಕೊಳ್ಳುತ್ತಾರೆ. ಶಾಸ್ತ್ರಗಳನ್ನ ಅವಶ್ಯವಾಗಿ ಯಾರಾದರೂ ಮನುಷ್ಯರೇ ಬರೆದಿರುತ್ತಾರೆ. ನಿಮಗಂತೂ ಗೊತ್ತಿದೆ, ಇದಂತೂ ಮಾಡಿ ಮಾಡಲ್ಪಟ್ಟಂತ ನಾಟಕವಾಗಿದೆ. ಕ್ಷಣ ಪ್ರತಿಕ್ಷಣ ಇಡೀ ಪ್ರಪಂಚದ ಯಾವ ಪಾತ್ರವು ನಡೆಯುತ್ತದೆಯೋ ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಈ ಚಕ್ರವು ಹೇಗೆ ತಿರುಗುತ್ತದೆ, ಎಲ್ಲ ಮನುಷ್ಯ ಮಾತ್ರರು ಹೇಗೆ ಪಾತ್ರವನ್ನು ಅಭಿನಯಿಸುತ್ತಾರೆ, ಇದೆಲ್ಲವೂ ನೀವು ಮಕ್ಕಳ ಬುದ್ಧಿಯಲ್ಲಿ ಬಂದು ಬಿಟ್ಟಿದೆ. ತಂದೆಯು ಈಗಾಗಲೇ ತಿಳಿಸಿದ್ದಾರೆ, ಸತ್ಯಯುಗದಲ್ಲಿ ಕೇವಲ ನಿಮ್ಮದೇ ಪಾತ್ರವಿರುತ್ತದೆ. ನಂಬರ್ವಾರ್ ಆಗಿ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ. ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಅಂದಾಗ ತಾವು ಮಕ್ಕಳು ಮತ್ತೆ ಅನ್ಯರಿಗೆ ತಿಳಿಸಬೇಕಾಗುತ್ತದೆ. ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳು ತೆರೆಯುತ್ತಾ ಹೋಗುತ್ತವೆ. ಅಂದಾಗ ಅಲ್ಲಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ, ಬಡವರು ಬರುತ್ತಾರೆ. ಬಹಳ ಅಂದರೆ ಬಡವರ ಬುದ್ಧಿಯಲ್ಲಿಯೇ ಜ್ಞಾನವು ಬೇಗನೆ ಕುಳಿತುಕೊಳ್ಳುತ್ತದೆ. ಹಿರಿಯ ವ್ಯಕ್ತಿಗಳು ಭಲೆ ಬರುತ್ತಾರೆ, ಆದರೆ ಏನಾದರೂ ಕೆಲಸವಿರುತ್ತದೆ ಎಂದು ಹೇಳಿ ನಮಗೆ ಬಿಡುವಿಲ್ಲವೆಂದು ಹೇಳುತ್ತಾರೆ. ನಾವು ಚೆನ್ನಾಗಿ ಓದುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಾರೆ, ಆದರೆ ಮತ್ತೆ ಒಂದು ವೇಳೆ ಓದಲಿಲ್ಲವೆಂದರೆ ಪೆಟ್ಟು ಬೀಳುತ್ತದೆ. ಮಾಯೆಯು ತನ್ನ ಕಡೆಗೆ ಸೆಳೆದುಕೊಳ್ಳುತ್ತದೆ. ಆ ಕಾರಣ ಅನೇಕರು ಓದುವುದನ್ನೇ ನಿಲ್ಲಿಸಿಬಿಡುತ್ತಾರೆ. ವಿದ್ಯಾಭ್ಯಾಸದಲ್ಲಿಯೂ ಸಹ ತಪ್ಪಿಸಿಕೊಳ್ಳುತ್ತಿರುತ್ತಾರೆ. ಅಂದರೆ ಅವಶ್ಯವಾಗಿ ಅನುತ್ತೀರ್ಣರಾಗಿ ಬಿಡುತ್ತಾರೆ. ಶಾಲೆಯಲ್ಲಿ ಯಾರು ಒಳ್ಳೊಳ್ಳೆಯ ಮಕ್ಕಳಿರುತ್ತಾರೆ, ಅಲ್ಲಿ ಇಲ್ಲಿ ಹೋಗುವ ನೆಪದಿಂದ ರಜೆ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ನಾವು ಚೆನ್ನಾಗಿ ಓದಿ ವಿದ್ಯಾರ್ಥಿ ವೇತನವನ್ನು ಪಡೆಯಬೇಕೆಂದು ಬುದ್ಧಿಯಲ್ಲಿರುತ್ತದೆ. ಆದ್ದರಿಂದ ಓದುತ್ತಾರೆ. ವಿದ್ಯೆಯನ್ನ ತಪ್ಪಿಸುವ ವಿಚಾರ ಮಾಡುವುದಿಲ್ಲ. ಅವರಿಗೆ ವಿದ್ಯಾಭ್ಯಾಸದ ವಿನಃ ಬೇರೇನೂ ಪ್ರಿಯವೆನಿಸುವುದಿಲ್ಲ. ಅದರಿಂದ ಅವರು ವ್ಯರ್ಥವಾಗಿ ಸಮಯ ಕಳೆಯುವುದು ಎಂದು ತಿಳಿಯುತ್ತಾರೆ. ಇಲ್ಲಿ ಒಬ್ಬರೇ ಶಿವತಂದೆ ಓದಿಸುತ್ತಿದ್ದಾರೆ ಅಂದ ಮೇಲೆ ಎಂದೂ ವಿದ್ಯೆಯನ್ನು ತಪ್ಪಿಸಬಾರದು. ಇದರಲ್ಲಿಯೂ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿದ್ದಾಗ ನೋಡುತ್ತಾರೆ, ಇವರು ಚೆನ್ನಾಗಿ ಓದುತ್ತಾರೆಂದರೆ ಓದಿಸುವವರಿಗೂ ಅವರನ್ನು ನೋಡಿ ಇಷ್ಟವಾಗುತ್ತದೆ.
ಶಿಕ್ಷಕರ ಹೆಸರು ಪ್ರಸಿದ್ಧವಾಗುತ್ತದೆ, ಅವರ ಗ್ರೇಡ್ ಹೆಚ್ಚಾಗುತ್ತದೆ, ಶ್ರೇಷ್ಠ ಪದವಿಯೂ ಸಿಗುತ್ತದೆ. ಇಲ್ಲಿಯೂ ಸಹ ಮಕ್ಕಳು ಯಾರೆಷ್ಟು ಓದುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಕೆಲವರು ಓದಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ, ಇನ್ನು ಕೆಲವರು ಕಡಿಮೆ. ಎಲ್ಲದರ ಆಧಾರ ಒಂದೇ ರೀತಿ ಇರುವುದಿಲ್ಲ, ಬುದ್ಧಿಯ ಮೇಲೆ ಆಧಾರಿತವಾಗಿರುತ್ತದೆ. ಅಲ್ಲಂತೂ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಆದರೆ ನಿಮಗೆ ತಿಳಿದಿದೆ, ಬೇಹದಿನ ತಂದೆಯು ನಮಗೆ ಓದಿಸುತ್ತಾರೆಂದ ಮೇಲೆ ಬಹಳ ಚೆನ್ನಾಗಿ ಓದಬೇಕು. ಇದರಲ್ಲಿ ಹುಡುಗಾಟಿಕೆ ಮಾಡಬಾರದು, ವಿಧಿಯನ್ನ ಬಿಡಬಾರದು. ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ಕೆಲವರು ಪರಸ್ಪರ ಶತ್ರುಗಳೂ ಆಗಿಬಿಡುತ್ತಾರೆ. ಪರಮತದಂತೆ ನಡೆಯಬಾರದು. ಶ್ರೀಮತಕ್ಕಾಗಿ ಯಾರು ಏನೇ ಹೇಳಲಿ, ಆದರೆ ನಿಮಗೆ ನಿಶ್ಚಯವಿರಬೇಕು. ನಮಗೆ ತಂದೆಯು ಓದಿಸುತ್ತಿದ್ದಾರೆ ಅಂದ ಮೇಲೆ ನಾವು ವಿದ್ಯೆಯನ್ನ ಬಿಡಬಾರದು. ಮಕ್ಕಳು ನಂಬರ್ವಾರಿದ್ದಾರೆ, ತಂದೆಯಂತೂ ಮೊದಲನೇ ನಂಬರ್ನವರಾಗಿದ್ದಾರೆ. ಈ ಶಿವ ತಂದೆಯಿಂದಲೇ ಓದಬೇಕಾಗಿದೆ, ಶಿವ ತಂದೆಯಿಂದಲೇ ಸಂಪಾದನೆಯು ಮಾಡಿಕೊಳ್ಳಬೇಕಾಗಿದೆ. ಕೆಲವರು ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ಅನ್ಯರ ಮುಖವನ್ನ ತಂದೆಯಿಂದ ತಿರುಗಿಸಿಬಿಡುತ್ತಾರೆ. ಈ ಬ್ಯಾಂಕ್ ಶಿವ ತಂದೆಯದಾಗಿದೆ. ತಿಳಿದುಕೊಳ್ಳಿ, ಯಾರಾದರೂ ಹೊರಗಡೆ ಸತ್ಸಂಗ ಪ್ರಾರಂಭಿಸುತ್ತಾರೆ, ನಾವು ಶಿವತಂದೆಯ ಬ್ಯಾಂಕ್ನಲ್ಲಿ ಜಮಾ ಮಾಡಬೇಕು ಅಂದ ಮೇಲೆ ಹೇಗೆ ಮಾಡುವುದು ಎಂದು ಕೇಳುತ್ತಾರೆ. ಮಕ್ಕಳು ಯಾರು ಬರುತ್ತಾರೆಯೋ ಅವರು ಶಿವತಂದೆಯ ಭಂಡಾರದಲ್ಲಿ ಹಾಕುತ್ತಾರೆ. ಒಂದು ಪೈಸೆ ಕೊಟ್ಟರೂ ಸಹ ಅದಕ್ಕೆ 100 ಪಟ್ಟು ಪ್ರತಿಫಲ ಸಿಗುತ್ತದೆ. ಶಿವತಂದೆಯು ತಿಳಿಸುತ್ತಾರೆ, ನಿಮಗೆ ಇದಕ್ಕೆ ಬದಲಾಗಿ ಮಹಲುಗಳು ಸಿಗುತ್ತದೆ. ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ. ಧನವಂತರು ಒಳ್ಳೊಳ್ಳೆಯ ಕುಟುಂಬದಿಂದ ಅನೇಕರು ಬರುತ್ತಾರೆ. ಆದರೆ ಶಿವತಂದೆಯ ಭಂಡಾರದಿಂದ ನಮ್ಮ ಪಾಲನೆಯಾಗುವುದಿಲ್ಲ ಎಂದು ಯಾರೂ ಹೇಳುವುದಿಲ್ಲ. ಎಲ್ಲರ ಪಾಲನೆಯಾಗುತ್ತದೆ. ಕೆಲವರು ಸಾಹುಕಾರರಾಗಿದ್ದಾರೆ, ಇನ್ನು ಕೆಲವರು ಬಡವರಿದ್ದಾರೆ. ಸಾಹುಕಾರರಿಂದ ಬಡವರ ಪಾಲನೆಯಾಗುತ್ತದೆ. ಆದರೆ ಯೋಗ್ಯರೂ ಆಗಿರಬೇಕು, ಆರೋಗ್ಯವಂತರೂ ಆಗಿರಬೇಕು, ಜ್ಞಾನವನ್ನು ಕೊಡುವಂತಿರಬೇಕು. ಸರ್ಕಾರವು ಸಹ ಬಹಳ ಪರಿಶೀಲನೆ ಮಾಡಿ ಅವರನ್ನು ಆಯ್ಕೆ ಮಾಡುತ್ತದೆ. ಹಾಗೆಯೇ ಇಲ್ಲಿಯೂ ಸಹ ಇವರು ಸರ್ವಿಸ್ ಮಾಡಬಲ್ಲರೆ ಎಂದು ಎಲ್ಲವನ್ನ ನೋಡಲಾಗುತ್ತದೆ. ನಂಬರ್ ವಾರಂತೂ ಇರುತ್ತಾರೆ, ಎಲ್ಲರೂ ತಮ್ಮ ಪುರುಷಾರ್ಥವನ್ನ ಮಾಡುತ್ತಿರುತ್ತಾರೆ. ಕೆಲವರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಗೈರು ಹಾಜರಾಗಿರುತ್ತಾರೆ. ಕಾರಣ ಅಕಾರಣದಿಂದ ಬರುವುದನ್ನೇ ಬಿಟ್ಟು ಬಿಡುತ್ತಾರೆ. ಮತ್ತೆ ಆರೋಗ್ಯವೂ ಸಹ ಹಾಳಾಗಿ ಬಿಡುತ್ತದೆ. ಸದಾ ಆರೋಗ್ಯವಂತರನ್ನಾಗಿ ಮಾಡಲು ಇದೆಲ್ಲವನ್ನ ಕಲಿಸಲಾಗುತ್ತದೆ. ಯಾರಿಗೆ ಆಸಕ್ತಿ ಇದೆಯೋ ಅವರು ನೆನಪಿನಿಂದಲೇ ನಮ್ಮ ಪಾಪಗಳು ತುಂಡಾಗುತ್ತವೆ ಎಂದು ತಿಳಿಯುತ್ತಾರೆ ಮತ್ತು ಬಹಳ ಚೆನ್ನಾಗಿ ಪುರುಷಾರ್ಥವನ್ನ ಮಾಡುತ್ತಾರೆ. ಇನ್ನು ಕೆಲವರು ಹಾಗೆಯೇ ಸುಮ್ಮನೆ ಸಮಯವನ್ನ ಕಳೆಯುತ್ತಿರುತ್ತಾರೆ. ಅಂದಾಗ ತಮ್ಮ ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ತಂದೆಯು ತಿಳಿಸುತ್ತಾರೆ, ಹುಡುಗಾಟಿಕೆ ಮಾಡುತ್ತೀರೆಂದರೆ ಯಾರಿಗೂ ಓದಿಸಲು ಇವರಿಂದಾಗುವುದಿಲ್ಲ ಎಂದು ತಿಳಿದು ಬಿಡುತ್ತದೆ. ತಂದೆಯು ತಿಳಿಸುತ್ತಾರೆ, 7 ದಿನಗಳಲ್ಲಿ ನೀವು ಯೋಗ್ಯ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿ ಬಿಡಬೇಕು, ಕೇವಲ ಹೆಸರಿಗೆ ಮಾತ್ರರಲ್ಲ. ಯಾರು ಮುಖದಲ್ಲಿ ತಂದೆಯ ಗೀತಾ ಜ್ಞಾನವು ಕಂಠಪಾಠವಾಗಿರುತ್ತದೆಯೋ ಅವರೇ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿರುತ್ತಾರೆ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರಂತೂ ಇದ್ದೇ ಇರುತ್ತಾರೆ, ಇಲ್ಲಿಯೂ ಹಾಗೆಯೇ ಇರುತ್ತಾರೆ. ಅಂದ ಮೇಲೆ ವಿದ್ಯೆಯ ಮೇಲೆ ಗಮನವಿಲ್ಲವೆಂದರೆ ಏನಾಗುತ್ತದೆ? ಪ್ರತಿಯೊಬ್ಬರೂ ತಮ್ಮ ಪುರುಷಾರ್ಥವನ್ನ ಮಾಡಬೇಕು, ಸರ್ವಿಸ್ನ ಪ್ರತ್ಯಕ್ಷ ಪ್ರಮಾಣವನ್ನ ಕೊಡಬೇಕು. ಆಗಲೇ ಇವರು ಇಂತಹ ಪದವಿಯನ್ನ ಪಡೆಯುವರೆಂದು ಅರ್ಥವಾಗುತ್ತದೆ. ನಂತರ ಅದೇ ಕಲ್ಪ ಕಲ್ಪಾಂತರಕ್ಕಾಗಿ ನಿಗದಿಯಾಗಿ ಬಿಡುತ್ತದೆ. ಓದುವುದಿಲ್ಲ, ಓದಿಸುವುದಿಲ್ಲವೆಂದರೆ ತಿಳಿಯಬೇಕು, ನಾನೇ ಪೂರ್ಣವಾಗಿ ಓದಿಲ್ಲ, ಆದ್ದರಿಂದಲೇ ಓದಿಸಲು ಆಗುತ್ತಿಲ್ಲ ಎಂದು. ತಂದೆಯು ಹೇಳುತ್ತಾರೆ, ಮಕ್ಕಳೇ, ನೀವು ಅನ್ಯರಿಗೆ ಓದಿಸುವಷ್ಟು ಯೋಗ್ಯರು ಏಕೆ ಆಗುವುದಿಲ್ಲ? ಎಲ್ಲಿಯವರೆಗೆ ಬ್ರಾಹ್ಮಣಿಯರನ್ನ ಕಳಿಸುವುದು? ತಮ್ಮ ಸಮಾನರನ್ನಾಗಿ ಮಾಡಿಕೊಂಡಿಲ್ಲವೇ? ಯಾರು ಬಹಳ ಚೆನ್ನಾಗಿ ಓದುತ್ತಾರೆಯೋ ಅವರಿಗೆ ಸಹಯೋಗವನ್ನ ಕೊಡಬೇಕು. ಅನೇಕರಿಗೆ ಪರಸ್ಪರ ಮತಭೇದವಿರುತ್ತದೆ. ಒಬ್ಬರು ಇನ್ನೊಬ್ಬರಲ್ಲಿ ಸಿಕ್ಕಿಕೊಂಡು ವಿದ್ಯೆಯನ್ನ ಬಿಟ್ಟು ಬಿಡುತ್ತಾರೆ. ಯಾರು ಮಾಡುತ್ತಾರೆಯೋ ಅವರೇ ಪಡೆಯುತ್ತಾರೆ. ಒಬ್ಬರು ಇನ್ನೊಬ್ಬರ ಮಾತಿನಲ್ಲಿ ಬಂದು ನೀವು ವಿದ್ಯೆಯನ್ನ ಏಕೆ ಬಿಡುತ್ತೀರಿ? ಇದು ಸಹ ಡ್ರಾಮಾ, ಅದೃಷ್ಟದಲ್ಲಿಲ್ಲ. ದಿನ ಪ್ರತಿದಿನ ವಿದ್ಯೆಯು ಮುಂದುವರಿಯುತ್ತಾ ಹೋಗುತ್ತದೆ. ಸೇವಾ ಕೇಂದ್ರಗಳು ತೆರೆಯುತ್ತಾ ಇರುತ್ತವೆ. ಇದು ಶಿವತಂದೆಯ ಖರ್ಚಲ್ಲ, ಎಲ್ಲವೂ ಮಕ್ಕಳ ಖರ್ಚೇ ಆಗಿದೆ. ಈ ದಾನವು ಎಲ್ಲಕ್ಕಿಂತ ಒಳ್ಳೆಯದಾಗಿದೆ. ಹೇಗೆ ಆ ದಾನದಿಂದ ಅಲ್ಪಕಾಲದ ಸುಖ ಸಿಗುತ್ತದೆ, ಹಾಗೆಯೇ ಇದರಿಂದ 21 ಜನ್ಮಗಳ ಪ್ರಾಪ್ತಿಯೂ ಸಿಗುತ್ತದೆ. ನಿಮಗೆ ಗೊತ್ತಿದೆ, ನಾವು ನರನಿಂದ ನಾರಾಯಣರಾಗಲು ಇಲ್ಲಿಗೆ ಬಂದಿದ್ದೇವೆ. ಅಂದಾಗ ಯಾರು ಚೆನ್ನಾಗಿ ಓದುತ್ತಾರೆಯೋ ಅವರನ್ನ ಅನುಸರಿಸಿರಿ. ಎಷ್ಟು ನಿಯಮಿತವಾಗಿ ಓದಬೇಕು. ಅನೇಕರು ದೇಹಾಭಿಮಾನದಲ್ಲಿ ಬಂದು ತಮ್ಮ ಅದೃಷ್ಟದೊಂದಿಗೆ ಮುನಿಸಿಕೊಳ್ಳುತ್ತಾರೆ. ಆದ್ದರಿಂದ ಮೆಜಾರಿಟಿ ಮಾತೆಯರದಾಗಿದೆ. ಮಾತೆಯರ ಹೆಸರೇ ಪ್ರಸಿದ್ಧವಾಗಿದೆ. ನಾಟಕದಲ್ಲಿ ಮಾತೆಯರ ಉನ್ನತಿಯು ನಿಗದಿಯಾಗಿದೆ. ಅಂದ ಮೇಲೆ ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮನ್ನ ತಾವು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿ, ಆತ್ಮಾಭಿಮಾನಿಯಾಗಿ. ಶರೀರ ಇಲ್ಲವೆಂದರೆ ಅನ್ಯರದನ್ನ ಹೇಗೆ ಕೇಳುತ್ತೀರಿ?
ಅದರಿಂದ ಇದನ್ನ ಪಕ್ಕಾ ಅಭ್ಯಾಸ ಮಾಡಿಕೊಳ್ಳಿ. ನಾವು ಆತ್ಮರಾಗಿದ್ದೇವೆ, ಈಗ ನಾವು ಹಿಂತಿರುಗಿ ಹೋಗಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಇದೆಲ್ಲವನ್ನ ತ್ಯಾಗ ಮಾಡಿ, ತಂದೆಯನ್ನ ನೆನಪು ಮಾಡಿ. ಇದರ ಮೇಲೆಯೇ ಎಲ್ಲವೂ ಆಧಾರಿತವಾಗಿದೆ. ಉದ್ಯೋಗ ವ್ಯವಹಾರಗಳನ್ನು ಬಲೆ ಮಾಡುತ್ತಾ ಇರಿ. 8 ಗಂಟೆ ವ್ಯವಹಾರ, 8 ಗಂಟೆ ವಿಶ್ರಾಂತಿ, ಇನ್ನುಳಿದ 8 ಗಂಟೆಗಳಲ್ಲಿ ಈ ಸರ್ಕಾರದ ಸೇವೆ ಮಾಡಿ. ಇದು ಸಹ ನನ್ನ ಸೇವೆಯಲ್ಲ, ನೀವು ಇಡೀ ವಿಶ್ವದ ಸೇವೆ ಮಾಡುತ್ತೀರಿ. ಇದಕ್ಕಾಗಿ ಸಮಯವನ್ನ ತೆಗೆಯಿರಿ. ಮುಖ್ಯವಾದದ್ದು ನೆನಪಿನ ಯಾತ್ರೆಯಾಗಿದೆ. ಆದ್ದರಿಂದ ಸಮಯವನ್ನ ವ್ಯರ್ಥವಾಗಿ ಕಳೆಯಬೇಡಿ. ಆ ಸರ್ಕಾರದ ಸರ್ವಿಸನ್ನ 8 ಗಂಟೆಗಳ ಕಾಲ ಮಾಡುತ್ತೀರಿ, ಅದರಿಂದೇನು ಸಿಗುತ್ತದೆ? 2000, ತಪ್ಪಿದರೆ 5000. ಆದರೆ ಈ ಸರ್ಕಾರದ ಸೇವೆ ಮಾಡುತ್ತೀರೆಂದರೆ ನೀವು ಪದ್ಮಾಪದಂಪತಿಗಳು ಆಗುತ್ತೀರಿ. ಅಂದ ಮೇಲೆ ಎಷ್ಟು ಪ್ರೀತಿಯಿಂದ ಸೇವೆ ಮಾಡಬೇಕು? ಅಷ್ಟರತ್ನಗಳಾಗಿದ್ದಾರೆಂದರೆ ಅವಶ್ಯವಾಗಿ ಅವರು 8 ಗಂಟೆಗಳ ಕಾಲ ತಂದೆಯನ್ನ ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡುತ್ತಾರೆ, ಸಮಯವನ್ನ ಕಳೆಯುತ್ತಾರೆ, ಆದರೆ ಸಿಗುವುದೇನೂ ಇಲ್ಲ. ಗಂಗಾ ಸ್ನಾನ, ಜಪ ತಪ ಮೊದಲಾದವುಗಳನ್ನು ಮಾಡುವುದರಿಂದ ಆಸ್ತಿಯನ್ನ ಪಡೆಯಲು ತಂದೆಯೇ ಸಿಗುವುದಿಲ್ಲ. ಇಲ್ಲಂತೂ ನಿಮಗೆ ತಂದೆಯಿಂದ ಆಸ್ತಿ ಸಿಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶ್ರೀಮತವನ್ನು ಬಿಟ್ಟು ಎಂದೂ ಪರಮತದಂತೆ ನಡೆಯಬಾರದು. ಉಲ್ಟಾ ಸುಲ್ಟಾ ಮಾತುಗಳಲ್ಲಿ ಬಂದು ವಿದ್ಯೆಯೊಂದಿಗೆ ಮುಖ ತಿರುಗಿಸಿಕೊಳ್ಳಬಾರದು. ಮತಭೇದದಲ್ಲಿ ಬರಬಾರದು. ಸೆಕೆಂಡ್ ಪಾಯಿಂಟ್, ತಮ್ಮನ್ನ ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವು ಎಂದೂ ತಪ್ಪುಗಳನ್ನು ಮಾಡುವುದಿಲ್ಲವೇ? ವಿದ್ಯೆಯ ಮೇಲೆ ಪೂರ್ಣ ಗಮನವಿದೆಯೇ? ಸಮಯವಂತೂ ವ್ಯರ್ಥವಾಗಿ ಕಳೆಯುತ್ತಿಲ್ಲವೇ? ಆತ್ಮಾಭಿಮಾನಿ ಆಗಿದ್ದೇನೆಯೇ? ಆತ್ಮಿಕ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುತ್ತಿದ್ದೇನೆಯೇ? ಈ ಪ್ರಶ್ನೆಗಳನ್ನು ಕೇಳಿಕೊಂಡು ಪರಿಶೀಲನೆ ಮಾಡ್ಕೋಬೇಕು. ಇಂದಿನ ವರದಾನ, ಆತ್ಮೀಯ ಶಕ್ತಿಯ ಜೊತೆ ನಿರಹಂಕಾರಿಗಳಾಗಿ ಸತ್ಯಜ್ಞಾನದ ಪ್ರತ್ಯಕ್ಷ ಸ್ವರೂಪ ತೋರಿಸುವಂತಹ ಸತ್ಯ ಸೇವಾಧಾರಿ ಭವ. ವರದಾನದ ವಿಶ್ಲೇಷಣೆ: ಹೇಗೆ ವೃಕ್ಷದಲ್ಲಿ ಯಾವಾಗ ಸಂಪೂರ್ಣ ಫಲ ಕೊಡುವ ಶಕ್ತಿ ಬರುತ್ತದೆ, ಆಗ ವೃಕ್ಷ ಬಾಗುತ್ತದೆ, ಅರ್ಥಾತ್ ನಿರ್ಮಾಣವಾಗುವ ಸೇವೆ ಮಾಡುತ್ತದೆ. ಇಂತಹ ಆತ್ಮಿಕ ಶಕ್ತಿಯುಳ್ಳ ಮಕ್ಕಳು ಎಷ್ಟು ದೊಡ್ಡ ಶಕ್ತಿ, ಅಷ್ಟು ದೊಡ್ಡ ನಿರ್ಮಾಣತೆ ಮತ್ತು ಸರ್ವರ ಸ್ನೇಹಿಯಾಗಿರುತ್ತಾರೆ. ಅಲ್ಪಕಾಲದ ಶಕ್ತಿ ಉಳ್ಳವರು ಅಹಂಕಾರಿಗಳಾಗಿರುತ್ತಾರೆ, ಆದರೆ ಸತ್ಯತೆಯ ಶಕ್ತಿ ಉಳ್ಳವರು ಶಕ್ತಿಯ ಜೊತೆ ನಿರಹಂಕಾರಿಗಳಾಗಿರುತ್ತಾರೆ. ಇದೇ ಸತ್ಯಜ್ಞಾನದ ಪ್ರತ್ಯಕ್ಷ ಸ್ವರೂಪವಾಗಿದೆ. ಸತ್ಯ ಸೇವಾಧಾರಿಯ ವೃತ್ತಿಯಲ್ಲಿ ಎಷ್ಟು ಶಕ್ತಿ ಇರುತ್ತದೆ, ಅವರ ವಾಣಿಯಲ್ಲಿ ಅಷ್ಟೇ ಸ್ನೇಹ ಮತ್ತು ನಮ್ರತೆ ಇರುತ್ತದೆ.
ಸ್ಲೋಗನ್: ಭಾಗ್ಯದ ಆಧಾರ ತ್ಯಾಗ, ತ್ಯಾಗವಿಲ್ಲದೆ ಭಾಗ್ಯ ಸಿಗುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.